ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ಬಿಜೆಪಿಯಲ್ಲಿನ ಬಣ ಜಗಳ ನಿಮ್ಮೆಲ್ಲರಿಗೂ ಕೂಡ ಗೊತ್ತೇ ಇದೆ. ಕೇವಲ 2 ಬಣಗಳಾಗಿದ್ವು, ಆ ನಂತರದಲ್ಲಿ 3 ಬಣಗಳಾಯಿತು, ಈಗ 4 ಬಣಗಳಾಗಿವೆ. ಬಿಜೆಪಿಯಲ್ಲಿ ಈ ರೀತಿಯಾಗಿ ಎಷ್ಟು ಟೀಮ್ಗಳಾಗಿದೆ, ಎಷ್ಟು ಬಣ ಆಗಿದೆ ಅನ್ನೋದು ಲೆಕ್ಕ ಹಾಕೊಳ್ಳೋದಕ್ಕೂ ಕೂಡ ಆಗ್ತಾ ಇಲ್ಲ. ರಾಜ್ಯ ಬಿಜೆಪಿಯಲ್ಲಿ ಏನಾಗ್ತಾ ಇದೆ, ದಿನಕ್ಕೊಂದು ಟ್ವಿಸ್ಟ್ ಅನ್ನೋ ಹಾಗೆ ಏನಾಗ್ತಾ ಇದೆ ಅನ್ನೋದು ಹೈಕಮಾಂಡ್ ನಾಯಕರಿಗೂ ಕೂಡ ಸ್ವತಃ ಅದು ಲೆಕ್ಕಕ್ಕೆ ಬರ್ತಾ ಇಲ್ಲ. ಹಾಗಾಗಿಯೇ ಈಗ ಹೈಕಮಾಂಡ್ ನಾಯಕರು ಇದೆಲ್ಲದಕ್ಕೂ ಕೂಡ ಕಡಿವಾಣ ಹಾಕೋದಕ್ಕೆ ಹೊಸದೊಂದು ಫಾರ್ಮುಲಾವನ್ನು ಕಂಡು ಹಿಡಿದಿದ್ದಾರೆ. ಆ ಫಾರ್ಮುಲಾದಿಂದ ಎಲ್ಲರನ್ನೂ ಕೂಡ ಸಮಾಧಾನ ಮಾಡುವಂತಹ ಆ ಒಂದು ಹೊಸ ಫಾರ್ಮುಲಾ ಈಗ ರಾಜ್ಯಕ್ಕೆ ಅನ್ವಯಿಸುವ ಮೂಲಕ ರಾಜ್ಯದಲ್ಲಿ ಶುರುವಾಗಿರುವಂತಹ ಈ ಬಿಜೆಪಿಯ ಕಾಡ್ಗಿಚ್ಚಿಗೆ ಒಂದು ಮದ್ದನ್ನು ಅರೆದು ಕೊನೆಗೆ ಆ ಕಾಡ್ಗಿಚ್ಚನ್ನು ಶಾಂತವಾಗಿ ಮಾಡುವಲ್ಲಿ ಈಗ ಬಿಜೆಪಿ ನಾಯಕರು ಕರ್ನಾಟಕದ ವಿಚಾರವಾಗಿ ಕಾರ್ಯಪ್ರವೃತ್ತರಾಗಿದ್ದಾರೆ. I think ಇದು ಬಹಳ ಲೇಟ್ ಆಯಿತು ಅನ್ಸುತ್ತೆ, ಆದರೂ ಕೂಡ ಈಗ ಬಿಜೆಪಿ ಹೈಕಮಾಂಡ್ ಎಚ್ಚೆತ್ತುಕೊಂಡಿದೆ. ಹಾಗಾದರೆ ಗೆಳೆಯರೆ, ಈಗ ಬಿಜೆಪಿಯವರು ಕಂಡು ಹಿಡಿದಿರುವಂತಹ ಹೊಸ ಫಾರ್ಮುಲಾ ಏನು ಅಂದರೆ, ಬಿಜೆಪಿಯ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ RSS ಹಿನ್ನೆಲೆ ಇರುವಂತಹ ಒಬ್ಬ RSS ಲೀಡರನ್ನು ತಂದು ಕೂರಿಸುವಂತಹ ಒಂದು ಲೆಕ್ಕಾಚಾರಕ್ಕೆ ಈಗ ಬಿಜೆಪಿಯ ಹೈಕಮಾಂಡ್ ನಾಯಕರು ಬಂದಿದ್ದಾರೆ. ಹಾಗಾದರೆ ಗೆಳೆಯರೆ, ಯಾರು ಆ RSS background ಮತ್ತು RSS ಹಿನ್ನೆಲೆ ಇರುವಂತಹ ನಾಯಕ? ಆ ನಾಯಕರಿಗೆ ನಿಜವಾಗಿಯೂ ಕೂಡ ಪಕ್ಷವನ್ನು ಸಂಘಟನೆ ಮಾಡೋದಕ್ಕಾಗತ್ತಾ? ಯಾಕಂದರೆ ಈಗ ರಾಜ್ಯ BJP ಹರಿದು ಹಂಚಿ ಹೋಗಿದೆ. ಇಂತಹ ಸ್ಥಿತಿಯಲ್ಲಿರುವಂತಹ ಬಿಜೆಪಿಯನ್ನು ನಿಜಕ್ಕೂ ಸಂಘಟಿತ ಹಾದಿಯಲ್ಲಿ ಕರೆದುಕೊಂಡು ಹೋಗೋಕ್ಕಾಗತ್ತಾ ಅನ್ನೋದರ ಒಂದಷ್ಟು ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನಿಮಗೆ ಕೊಡ್ತಾ ಹೋಗ್ತೀನಿ. ಗೆಳೆಯರೆ, ರಾಜ್ಯ ಬಿಜೆಪಿಯ ಪರಿಸ್ಥಿತಿ ನಿಮ್ಮೆಲ್ಲರಿಗೂ ಕೂಡ ಗೊತ್ತು. ಕಾಂಗ್ರೆಸ್ನಲ್ಲೂ ಕೂಡ ಭಿನ್ನವಾಗಿಯೇ ಏನೂ ಇಲ್ಲ ಪರಿಸ್ಥಿತಿ. ಆದರೆ ಗೆಳೆಯರೆ, ಇಲ್ಲಿ ಏನಾಗ್ತಾ ಇದೆ ಅಂದರೆ, ದಿನಕ್ಕೊಬ್ಬ ನಾಯಕರು ಮಾಧ್ಯಮಗಳ ಮುಂದೆ ಬಾಯಿಗೆ ಬಂದ ಹಾಗೆ ಹೇಳಿಕೆಯನ್ನು ಕೊಡ್ತಾ ಇದ್ದಾರೆ. ಈ ಹೇಳಿಕೆಗಳೇ ಪಕ್ಷಕ್ಕೆ ಬಹಳ ದೊಡ್ಡ ಡ್ಯಾಮೇಜನ್ನು ಮಾಡ್ತಾ ಇದೆ. ಕಾಂಗ್ರೆಸ್ನಲ್ಲಿಯೂ ಕೂಡ ಇದೇ ತರಹದ ಬಣಗಳಿವೆ, ಇದೇ ತರಹದ ಮುನಿಸುಗಳಿವೆ, ಇದೇ ತರಹದ ಜಗಳಗಳಿವೆ. ಆದರೆ ಹೈಕಮಾಂಡ್ ನಾಯಕರು ಒಂದೇ ಒಂದು ಖಡಕ್ಕಾಗಿರುವಂತಹ ಮಾತನ್ನು ಹೇಳಿದರು, ಎಲ್ಲರೂ ಕೂಡ ಬಾಯಿ ಮುಚ್ಕೊಂಡು ಕುತ್ಕೊಳ್ಳಿ ಅಂತ. ಆ ನಂತರದಲ್ಲಿ ಕಾಂಗ್ರೆಸ್ ನಾಯಕರಿಂದ ಯಾವುದೇ ರೀತಿಯಾದಂತಹ ಹೇಳಿಕೆಗಳು ಮಾಧ್ಯಮಗಳ ಮುಂದೆ ಬರ್ತಾ ಇಲ್ಲ. ಆದರೆ BJP high command ಏನೇ ಸರ್ಕಸ್ ಮಾಡಿದ್ರು, ಎಷ್ಟೇ ಸರ್ಕಸ್ ಮಾಡಿದ್ರು ಇಲ್ಲಿರುವಂತಹ ನಾಯಕರ ಬಾಯಿಗೆ ಬೀಗ ಹಾಕೋದಕ್ಕೆ ಆಗ್ತಾ ಇಲ್ಲ. ಇದರಿಂದಾಗಿ ರಾಜ್ಯ BJP ಹಳಿ ತಪ್ಪಿದ್ದಲ್ಲ, ಹಳಿ ತಪ್ಪಿ ಎಲ್ಲವೂ ಕೂಡ ಹಾಳಾಗಿ ಹೋಗಿದೆ ಅನ್ನುವಷ್ಟರ ಮಟ್ಟಿಗೆ ಬಂದು ನಿಂತುಕೊಂಡು ಬಿಟ್ಟಿದೆ. ಕೇಂದ್ರದ ನಾಯಕರಿಗೂ ಕೂಡ ಕರ್ನಾಟಕದ BJP ಅಂದರೆ ಸಾಕು ಸಾಕಪ್ಪ ಅನ್ನುವಷ್ಟರ ಮಟ್ಟಿಗೆ ಇಲ್ಲಿನ ರಾಜ್ಯ ನಾಯಕರು ಬಂದು ನಿಂತಿದ್ದಾರೆ. ಮೊದಲು ಆರಂಭದಲ್ಲಿ ವಿಜಯೇಂದ್ರ Yatnal ಬಣ ಇತ್ತು, ಆ ನಂತರದಲ್ಲಿ ತಟಸ್ಥರ ಬಣ ಅಂತ ಸೃಷ್ಟಿಯಾಯಿತು. ಈಗ ಮತ್ತೊಂದು ಬಣ ಸೃಷ್ಟಿಯಾಗಿದೆ, ಅದು ಒಕ್ಕಲಿಗ ನಾಯಕರ ಬಣ ಅನ್ನುವಂತಹ ಒಂದು ಮತ್ತೊಂದು ಬಣ ಸೃಷ್ಟಿಯಾಗಿದೆ. ಅಲ್ಲಿ ಸದಾನಂದ ಗೌಡರಿದ್ದಾರೆ, ಆರ್ ಅಶೋಕ್ ಅವರಿದ್ದಾರೆ. ಈ ರೀತಿಯಾಗಿ ಅವರು ಒಂದಷ್ಟು ನಾಯಕರು ಸೇರಿ ಅವರದೊಂದು ಬಣ ಸೃಷ್ಟಿ ಮಾಡಿದ್ದಾರೆ. ಇದರಿಂದಾಗಿ ರಾಜ್ಯ ಬಿಜೆಪಿಯಲ್ಲಿ ಈಗ ಬಣಗಳ ಮೇಲೆ ಬಣಗಳಾಗಿದೆ. ಇವರೆಲ್ಲರ ಒಂದೇ ಒಂದು ಉದ್ದೇಶ ಏನು ಅಂದರೆ ವಿಜಯೇಂದ್ರ ಅವರನ್ನು ಕೆಳಗಡೆ ಇಳಿಸಬೇಕು, ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ಆಗಬೇಕು ಅಂತ. ಗೆಳೆಯರೆ, ಒಂದು ವೇಳೆ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ಆಯಿತು ಅಂತ ಅನ್ಕೊಳ್ಳಿ, ಆಗ್ಲಾದರೂ ಇದೆಲ್ಲವೂ ಕೂಡ ಸರಿ ಹೋಗುತ್ತಾ ಅಂತ ಕೇಳೋದಾದರೆ ಖಂಡಿತವಾಗಿಯೂ ಕೂಡ ಇದ್ಯಾವುದೂ ಸರಿ ಹೋಗೋದಿಲ್ಲ. ಯಾಕೆಂದರೆ ಅಲ್ಲಿಯೂ ಕೂಡ ಮತ್ತೆ ಖ್ಯಾತಿ ತೆಗೆಯುವಂತಹ ನಾಯಕರು ಇದ್ದೇ ಇದ್ದಾರೆ. ಅವರು ಅಧ್ಯಕ್ಷರಾದರು ಅಂದ್ಕೊಳ್ಳಿ, ಚುನಾಯಿತ ಅಧ್ಯಕ್ಷರು ಮತ್ತೊಂದು ಏನೋ ಆಗ್ತಾರೆ. ಆಗಾದ ಮೇಲೆ ಅವರು ನಮಗೆ ಸರಿ ಇಲ್ಲ, ಅವರು ಚುನಾವಣೆಯಲ್ಲಿ ಮೋಸ ಮಾಡಿದ್ದಾರೆ, ಅವರ ಹಣಬಲ ಜನಬಲ ಈ ರೀತಿಯಾಗಿ ಅವರು ಅದನ್ನು ಯೂಸ್ ಮಾಡಿಕೊಂಡಿದ್ದಾರೆ, ಇಲ್ಲಿ BJP ಪಕ್ಷ ಸಂಘಟನೆ ಆಗೋದಿಲ್ಲ, ಈ ರೀತಿಯಾಗಿರುವಂತಹ ಮಾತುಗಳೂ ಕೂಡ ಕೇಳಿಬರುತ್ತೆ. ಒಟ್ಟಾರೆಯಾಗಿ ರಾಜ್ಯ BJPಗೆ ಏನು ಮಾಡಿದ್ರೆ ಸರಿ ಹೋಗುತ್ತೆ ಅನ್ನೋದು ಈಗ ಹೈಕಮಾಂಡ್ಗೆ ತಲೆನೋವಾಗಿದೆ. ಹಾಗಾಗಿಯೇ ಈಗ ರಾಜ್ಯ BJPಯ ಬಗ್ಗೆ ಹೈಕಮಾಂಡ್ ಒಂದು ಮಹತ್ವದ ಸರ್ಜರಿ ಮಾಡೋದಕ್ಕೆ ಮುಂದಾಗಿದ್ದಾರೆ. ಏನು ಆ ಮಹತ್ವದ ಸರ್ಜರಿ ಅಂದರೆ, ಮೊದಲು ಕೋರ್ ಕಮಿಟಿಯನ್ನು ಕಂಪ್ಲೀಟಾಗಿ ರೀಶಫಲ್ ಮಾಡೋದು, ಒಂದಷ್ಟು ಹಿರಿಯ ನಾಯಕರಿಗೆ ಕೋರ್ ಕಮಿಟಿಯಲ್ಲಿ ಸ್ಥಾನ ಕೊಡೋದು, ಅದಾದ ಬಳಿಕ ಅಧ್ಯಕ್ಷರನ್ನು ಬದಲಾವಣೆ ಮಾಡೋದು. ಫೆಬ್ರವರಿಯಲ್ಲಿ BJPಯ ರಾಜ್ಯಾಧ್ಯಕ್ಷರ ಬದಲಾವಣೆ ಆಗುತ್ತೆ. ಅದು ಚುನಾಯಿತ ಅಭ್ಯರ್ಥಿ ಆಗಬಹುದು ಅಥವಾ ಹೈಕಮಾಂಡ್ ಈಗಾಗಲೇ ಒಂದು ರಿಪೋರ್ಟನ್ನು ತೆಗೆದುಕೊಂಡು ಹೋಗಿದೆ. ಆ ರಿಪೋರ್ಟ್ನ ಅನುಸಾರವಾಗಿ ಯಾರನ್ನ ಅಧ್ಯಕ್ಷರನ್ನಾಗಿ ಮಾಡಿದ್ರೆ ಇಲ್ಲೆಲ್ಲವೂ ಕೂಡ ಸರಿ ಹೋಗುತ್ತೆ ಅನ್ನೋದು ಹೈಕಮಾಂಡ್ ನಾಯಕರು ಬಹಳ ಈಗ ಯೋಚನೆ ಮಾಡ್ತಾ ಇದ್ದಾರೆ. ಆ ಒಂದು ವಿಚಾರವಾಗಿಯೇ ದೆಹಲಿಯಿಂದ ಒಂದು ಮೂಲಗಳು, ದೆಹಲಿಯ ಮೂಲಗಳಿಂದ ಒಂದು ಮಾಹಿತಿ ಈಗ ರಾಜ್ಯಕ್ಕೆ ಬಿಡುಗಡೆಯಾಗಿದೆ, ರಾಜ್ಯಕ್ಕೆ ಗೊತ್ತಾಗಿದೆ. ಏನು ಆ ಮಾಹಿತಿ ಅಂದರೆ, BJPಯ ಹೈಕಮಾಂಡ್ ವಿಚಾರದಲ್ಲಿ ಹೈಕಮಾಂಡ್ನ ನಾಯಕರುಗಳ ತಲೆಯಲ್ಲಿ ವಿಜಯೇಂದ್ರ ಅಂತ ಮೊದಲಿತ್ತು. ಆದರೆ ಈಗ ಬಣಗಳ ಸಂಖ್ಯೆ ಜಾಸ್ತಿ ಆಗ್ತಾ ಇರೋದು ನೋಡಿದ್ರೆ ಸದ್ಯಕ್ಕೆ ವಿಜಯೇಂದ್ರ ಅವರು ಬೇಡ ಅಂತ ಹೇಳಿ ವಿಜಯೇಂದ್ರ ಅವರನ್ನು ಸಮಾಧಾನ ಮಾಡುವಂತಹ ಕೆಲಸವೂ ಕೂಡ ಆಗುತ್ತೆ. ಅದರ ಜೊತೆಗೆ ಒಬ್ಬ RSS ನಾಯಕನಿಗೆ ಪಟ್ಟ ಕಟ್ಟೋದಕ್ಕೆ ಈಗ ಹೈಕಮಾಂಡ್ ನಾಯಕರು ತೆರೆಯ ಮರೆಯಲ್ಲಿ ಸಿದ್ಧತೆ ನಡೆಸಿದ್ದಾರೆ. ಯಾಕೆ RSS ನಾಯಕನಿಗೆ ಪಟ್ಟ ಕಟ್ಟಬೇಕು ಅನ್ನೋದಾದರೆ ಗೆಳೆಯರೆ, ಇಲ್ಲಿರುವಂತಹ ಬಣಗಳು ಏನು ಎಲ್ಲ ಜಾತಿಯಿಂದ ಒಡೆದು ಹೋಗಿರುವಂತಹ ಬಣಗಳೇನಾಗಿವೆಯಲ್ಲ, ಆ ಎಲ್ಲ ಬಣಗಳನ್ನು ಒಗ್ಗೂಡಿಸುವಂತಹ ಒಬ್ಬ ನಾಯಕ ಇರಬೇಕು. ಅದು RSS ನಾಯಕನಿಗೆ ಚೆನ್ನಾಗಿಯೇ ಗೊತ್ತು. ಯಾಕೆಂದರೆ ಇಲ್ಲಿ RSS ಅನ್ನುವಂತಹ ವಿಚಾರ ಬಂದಾಗ BJPಯ ಪಕ್ಷವನ್ನು ಸರಿಯಾದ ರೀತಿಯಾಗಿ ಒಂದು ಸಂಘಟಿತ ರೀತಿಯಲ್ಲಿ ತೆಗೆದುಕೊಂಡು ಹೋಗಬಹುದು ಅನ್ನುವಂತಹ ನಿರ್ಧಾರಕ್ಕೆ ಹೈಕಮಾಂಡ್ ನಾಯಕರು ಬಂದಿದ್ದಾರೆ. ಈಗ RSS ನಾಯಕರು ಅಂದಾಗ ಯಾರು RSS ಹಿನ್ನೆಲೆಯಿಂದ ಬಂದಂತಹ ಬಹಳಷ್ಟು ಜನ BJPಯ ನಾಯಕರಿದ್ದಾರೆ. ಯಾರಿಗೆ ಪಟ್ಟ ಕಟ್ಟಿದರೆ ಇದೆಲ್ಲವೂ ಕೂಡ ಸರಿ ಹೋಗಬಹುದು ಅನ್ನುವಂತಹ ಲೆಕ್ಕಾಚಾರ ಈಗ ರಾಜ್ಯದಲ್ಲಿ ಶುರುವಾಗಿದೆ. ಅದರ ಜೊತೆಗೆ ವಿಜಯೇಂದ್ರ ಗೇಮ್ ಪ್ಲಾನ್ ಕೂಡ ಶುರುವಾಗಿದೆ. RSS ನಾಯಕರಿಗೇನಾದರೂ ಅಂದರೆ RSS ಹಿನ್ನೆಲೆಯಿಂದ ಬಂದಂತಹ ನಾಯಕರಿಗೇನಾದರೂ ಪಟ್ಟ ಕಟ್ಟಿದ್ರೆ ನಾನು ಏನು ಮಾಡಬಹುದು ಅನ್ನೋದರ ಲೆಕ್ಕಾಚಾರದಲ್ಲಿ ವಿಜಯೇಂದ್ರ ಇದ್ದಾರೆ. ಹಾಗಾದರೆ RSS ಹಿನ್ನೆಲೆಯಿಂದ ಬಂದಂತಹ ನಾಯಕರಲ್ಲಿ ಯಾರಿಗೆ ಸ್ಥಾನ ಸಿಗಬಹುದು ಅನ್ನೋದನ್ನು ಯೋಚನೆ ಮಾಡ್ತಾ ಹೋದರೆ ಅದರಲ್ಲಿ ಮೊದಲನೇ ಸ್ಥಾನದಲ್ಲಿ ಅಂದರೆ ಬಹಳಷ್ಟು ಅವಕಾಶ ಇರೋದು ಸುನೀಲ್ ಕುಮಾರ್ ಅವರಿಗೆ. ಯಾಕೆಂದರೆ ಸುನೀಲ್ ಕುಮಾರ್ ಅವರು RSS ಹಿನ್ನೆಲೆಯಿಂದ ಬಂದಂಥವರು, ಅದರ ಜೊತೆಗೆ ಈ ಹಿಂದಿನ ಅಧ್ಯಕ್ಷರಾಗಿರುವಂತಹ ನಳಿನ್ ಕುಮಾರ್ ಕಟೀಲ್ ಅವರ ಜೊತೆಗೆ ಕೆಲಸ ಮಾಡಿದಂತಹ ಅನುಭವವನ್ನು ಹೊಂದಿದಂಥವರು. ಅದರ ಜೊತೆಗೆ ಇಲ್ಲಿ BJPಯ ಕೋರ್ ಕಮಿಟಿಯಲ್ಲಿಯೂ ಕೂಡ ಅವರಿದ್ದರು. ಇತ್ತೀಚೆಗೆ ಅವರು ರಾಜೀನಾಮೆಯನ್ನು ಕೊಟ್ಟಿದ್ದಾರೆ. ಸೊ ಹಾಗಾಗಿ ಸುನೀಲ್ ಕುಮಾರ್ ಅವರು ಒಳ್ಳೆಯ ಆಯ್ಕೆ ಅನ್ನೋದು BJPಯ ಹೈಕಮಾಂಡ್ನಲ್ಲಿ ಇರುವಂತಹ ಮೊದಲನೇ ಹೆಸರು. ಇನ್ನು ಎರಡನೇ ಹೆಸರು ಬರೋದಾದರೆ CT Ravi ಅವರ ಹೆಸರು ಬಹಳ ಕೇಳಿ ಬರ್ತಾ ಇದೆ. ಯಾಕೆಂದರೆ CT Ravi ಅವರು ಬಹಳ ಒಂದು ಪಕ್ಷದಲ್ಲಿ ಚಾಕಚಕ್ಯತೆ ಇರುವಂತಹ ಒಬ್ಬ ನಾಯಕ. ಈಗ ಮೊನ್ನೆ ತಾನೇ ಅದೊಂದು ಕೇಸು, ಆ ವಿಚಾರವಾಗಿ CT Ravi ಅವರಿಗೆ ಹಿನ್ನಡೆ ಆಗಬಹುದೇ ಹೊರತು, ಆದರೆ ಅವರ ಈ RSS ವಿಚಾರ ಮತ್ತು ಹಿಂದುತ್ವದ ವಿಚಾರ ಇವೆಲ್ಲವೂ ಕೂಡ ಬಂದಾಗ CT Ravi ಅವರು ಅಲ್ಲಿ ಮುಂಚೂಣಿಯಲ್ಲಿ ನಿಲ್ತಾರೆ. ಈ ಹಿಂದೆಯೇ CT Ravi ಅವರಿಗೆ ರಾಜ್ಯಾಧ್ಯಕ್ಷ ಸ್ಥಾನ ಸಿಗಬೇಕಿತ್ತು ಅಥವಾ ವಿಪಕ್ಷ ನಾಯಕನ ಸ್ಥಾನವೂ ಸಿಗಬೇಕಿತ್ತು. ಆದರೆ CT Ravi ಅವರಿಗೆ ಸ್ವಲ್ಪದರಲ್ಲಿಯೇ ಅದು ಮಿಸ್ ಆಯಿತು. ಹಾಗಾಗಿಯೇ CT Ravi ಅವರು ಮಿಸ್ ಆದ ತಕ್ಷಣ ನಾಯಕರ ವಿರುದ್ಧ ಹೇಳಿಕೆಗಳನ್ನು ಕೊಡೋದು ಆ ತರಹದ ಯಾವ ಕೆಲಸವನ್ನೂ ಕೂಡ ಮಾಡಿಲ್ಲ. ಹಾಗಾಗಿ CT Ravi ಒಳ್ಳೆಯ ವ್ಯಕ್ತಿ ಅಥವಾ ಒಳ್ಳೆಯ ಆಯ್ಕೆ ಅಂತ ಒಂದಷ್ಟು ಜನ BJPಯ ಹೈಕಮಾಂಡ್ ನಾಯಕರು ಹೇಳ್ತಾ ಇದ್ದಾರೆ. ಇನ್ನು ಮೂರನೇ ಹೆಸರು ಬಂದು Prathap Simha ಅವರ ಹೆಸರು ಕೇಳಿ ಬರ್ತಾ ಇದೆ. ಯಾಕೆಂದರೆ ರಾಜ್ಯದಲ್ಲಿ Prathap Simha ಅವರು ಒಬ್ಬ ಯಂಗ್ ಲೀಡರ್, ಅದರ ಜೊತೆ ಜೊತೆಗೆ ಮೈಸೂರು ಭಾಗದಲ್ಲಿ ಬಹಳ ಅಂದರೆ ಬಹಳ ಹೋಲ್ಡ್ ಇರುವಂತಹ ವ್ಯಕ್ತಿ. ಆ ನಂತರದಲ್ಲಿ BJP ಅವರಿಗೆ ಪಕ್ಷದ ಟಿಕೆಟ್ ಕೊಡದೇ ಹೋದರೂ ಕೂಡ ಪಕ್ಷ ಸಂಘಟನೆಗಾಗಿ ಮೈಸೂರಲ್ಲಿ BJPಯ ಗೆಲುವಿಗಾಗಿ ಬಹಳ ಶ್ರಮಪಟ್ಟವರು Prathap Simha ಅವರು. Prathap Simha ಅವರಿಗೆ ಒಂದು ಯೋಗ್ಯವಾದಂತಹ ಸ್ಥಾನಮಾನವನ್ನು ಕೊಡಬೇಕು ಅಂತ ಹೈಕಮಾಂಡ್ ನಾಯಕರಿಗೆ ಈ ಹಿಂದೆಯಿಂದಲೂ ಕೂಡ ಇದೆ. ಆದರೆ ಯಾವ ಸ್ಥಾನ ಅನ್ನೋದು ಕನ್ಫ್ಯೂಸ್ ಆಗಿತ್ತು. ಹಾಗಾಗಿಯೇ Prathap Simha ಅವರ ಹೆಸರು ಕೂಡ ಇಲ್ಲಿ ಕೇಳಿ ಬರ್ತಾ ಇದೆ. ಇನ್ನು ಕೊನೆಯದಾಗಿ ಹಿರಿಯ ನಾಯಕ, ನನಗೆ ಈ ಆಯ್ಕೆ ಬಹಳ ಅಂದರೆ ಬಹಳ ಆಗೋದಿಲ್ಲ ಅಂತ ಅನ್ಸುತ್ತೆ, ಬಹಳ ಕಡಿಮೆ ಪರ್ಸಂಟೇಜ್ ಈ ಹೆಸರು. ಅದು ಯಾರು ಅಂದರೆ ಅರವಿಂದ ಲಿಂಬಾವಳಿ ಅವರು. ಅರವಿಂದ ಲಿಂಬಾವಳಿ ಒಬ್ಬ ಹಿರಿಯ ನಾಯಕ, RSS background ಇದೆ, ಎಲ್ಲವೂ ಕೂಡ ಇದೆ, ಆದರೆ ಮಾಸ್ ಅಪಿಯರೆನ್ಸ್ ಇಲ್ಲ. ಹಾಗಾಗಿ ಅರವಿಂದ ಲಿಂಬಾವಳಿಯವರ ಆಯ್ಕೆ ಬಹಳ ಅಂದರೆ ಬಹಳ ಕಡಿಮೆ. ಸೊ ಈ ಮೂವರಲ್ಲಿ ಯಾರಾದರೂ ಒಬ್ಬರ ಆಯ್ಕೆ ಆಗಬಹುದು ಅಂತ ನನಗನ್ಸುತ್ತೆ. ನಿಮಗೇನನ್ಸುತ್ತೆ? ಯಾರು ಈ ಮೂವರಲ್ಲಿ ಯಾರು ಅಧ್ಯಕ್ಷರಾಗಬೇಕು ಅಂತ ನಿಮಗನ್ಸುತ್ತೆ? ಯಾರಿಗೆ ಪಕ್ಷವನ್ನು ಸರಿಯಾದ ರೀತಿಯಾಗಿ ಈಗ ಹಳಿತಪ್ಪಿ ಎಲ್ಲೆಲ್ಲೋ ಹೋಗಿರುವಂತಹ ಪಕ್ಷವನ್ನು ಮತ್ತೆ ಸರಿದಾರಿಗೆ ತರುವಂತಹ ಒಂದು ಸಂಘಟನಾ ಶಕ್ತಿ ಯಾರಿಗಿದೆ ಅನ್ಸುತ್ತೆ? ಅದನ್ನು ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.